ನಂದು ಹಾಗೆ ಆಯ್ತು.
ಅಲ್ಲ ಆಯ್ತಾ? ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಜನವರಿ 26ನೇ ತಾರೀಕು
ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ, ಎಲ್ರೂ ನೋಡಿ ಹರಿಸಿ. ಅದಲ್ಲದೆ ಕಾಟೇರ ಬಗ್ಗೆ ಇನ್ನು ಲಾಸ್ಟ್ ಮಾತು. ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಲಭ ಅಂತ ಅನ್ಬೋದು, ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ಇವ್ರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ congratulation to all the team of Kaatera.
ಮೊದಲನೇ ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಬಗ್ಗು ಬಗ್ಗು ಸ್ವಲ್ಪ ಮೈಕ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಹೇಳೋದಲ್ಲ, ಆಲ್ರೆಡಿ ನಮ್ಮ ಹೀರೋ ಸರ್ ಹೇಳಿ ಮುಗಿಸಿದ್ದಾರೆ. ಮೊದಲನೇದಾಗಿ ಇಡೀ ಚಿತ್ರತಂಡಕ್ಕೆ, ತರುಣ್ ಸರ್ ಆಗಿರ್ಬೋದು, ಆಗ್ಲೇ Rockline Venkatesh ಸರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ thank you so much. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ. ಇದರಿಂದ ಆದ್ರೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇರೋದು ನೋಡಿ ತುಂಬಾ ಖುಷಿ ಆಗ್ತಿದೆ. ಎಷ್ಟು ವರ್ಷಗಳಾದ ನಂತರ ಅಂದ್ರೆ ಕನ್ನಡ ಕಲಾಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡ್ತಿರೋದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಹೌಸ್ಫುಲ್ ಬೋರ್ಡ್ ಬೀಳ್ತಿರೋದು ಪ್ರತಿಯೊಂದು ಕಡೆನೂ ನೋಡೋದು ನಮ್ಗೆ ತುಂಬಾ ಹೆಮ್ಮೆ. ಹಾಗಾಗಿ ಇಡೀ ಚಿತ್ರತಂಡಕ್ಕೆ ಆಲ್ the very best. ಹಾಗೇನೆ ಕಂಗ್ರಾಚುಲೇಷನ್ಸ್ ತರುಣ್ ಸರ್. ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಸಿನಿಮಾಗಳನ್ನ ಕೊಡಿ ಅಂತ ಕೇಳ್ತೀನಿ. Thank you.
ನಂದು ಹಾಗೆ ಆಯ್ತು.
ಅಲ್ಲ ಆಯ್ತಾ? ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಜನವರಿ 26ನೇ ತಾರೀಕು
ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ, ಎಲ್ರೂ ನೋಡಿ ಹರಿಸಿ. ಅದಲ್ಲದೆ ಕಾಟೇರ ಬಗ್ಗೆ ಇನ್ನು ಲಾಸ್ಟ್ ಮಾತು. ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಲಭ ಅಂತ ಅನ್ಬೋದು, ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ಇವ್ರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ congratulation to all the team of Kaatera.
Thank you. ನಂದು ಹಾಗೆ ಆಯ್ತು.
ಅಲ್ಲ ಆಯ್ತಾ? ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಜನವರಿ 26ನೇ ತಾರೀಕು
ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ, ಎಲ್ರೂ ನೋಡಿ ಹರಿಸಿ. ಅದಲ್ಲದೆ ಕಾಟೇರ ಬಗ್ಗೆ ಇನ್ನು ಲಾಸ್ಟ್ ಮಾತು. ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಲಭ ಅಂತ ಅನ್ಬೋದು, ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ಇವ್ರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ congratulation to all the team of Kaatera.
ಮೊದಲನೇ ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಬಗ್ಗು ಬಗ್ಗು ಸ್ವಲ್ಪ ಮೈಕ್.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಹೇಳೋದಲ್ಲ, ಆಲ್ರೆಡಿ ನಮ್ಮ ಹೀರೋ ಸರ್ ಹೇಳಿ ಮುಗಿಸಿದ್ದಾರೆ. ಮೊದಲನೇದಾಗಿ ಇಡೀ ಚಿತ್ರತಂಡಕ್ಕೆ, ತರುಣ್ ಸರ್ ಆಗಿರ್ಬೋದು, ಆಗ್ಲೇ Rockline Venkatesh ಸರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ thank you so much. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದೀರಾ. ಇದರಿಂದ ಆದ್ರೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಚಿತ್ರಮಂದಿರಗಳಿಗೆ ಪ್ರೇಕ್ಷಕರು ಬರ್ತಾ ಇರೋದು ನೋಡಿ ತುಂಬಾ ಖುಷಿ ಆಗ್ತಿದೆ. ಎಷ್ಟು ವರ್ಷಗಳಾದ ನಂತರ ಅಂದ್ರೆ ಕನ್ನಡ ಕಲಾಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡ್ತಿರೋದು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಹಾಗೆ ಹೌಸ್ಫುಲ್ ಬೋರ್ಡ್ ಬೀಳ್ತಿರೋದು ಪ್ರತಿಯೊಂದು ಕಡೆನೂ ನೋಡೋದು ನಮ್ಗೆ ತುಂಬಾ ಹೆಮ್ಮೆ. ಹಾಗಾಗಿ ಇಡೀ ಚಿತ್ರತಂಡಕ್ಕೆ ಆಲ್ the very best. ಹಾಗೇನೆ ಕಂಗ್ರಾಚುಲೇಷನ್ಸ್ ತರುಣ್ ಸರ್. ಇದೇ ರೀತಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಸಿನಿಮಾಗಳನ್ನ ಕೊಡಿ ಅಂತ ಕೇಳ್ತೀನಿ. Thank you.
ನಂದು ಹಾಗೆ ಆಯ್ತು.
ಅಲ್ಲ ಆಯ್ತಾ? ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಜನವರಿ 26ನೇ ತಾರೀಕು
ಉಪಾಧ್ಯಕ್ಷ ಸಿನಿಮಾ ಬರ್ತಾ ಇದೆ, ಎಲ್ರೂ ನೋಡಿ ಹರಿಸಿ. ಅದಲ್ಲದೆ ಕಾಟೇರ ಬಗ್ಗೆ ಇನ್ನು ಲಾಸ್ಟ್ ಮಾತು. ಕಮರ್ಷಿಯಲ್ ಸಿನಿಮಾ ಕೊಡೋದು ಸುಲಭ ಅಂತ ಅನ್ಬೋದು, ಬಟ್ ಕಂಟೆಂಟ್ ನ ಕಮರ್ಷಿಯಲ್ ಮಾಡೋದು ತುಂಬಾನೇ ಕಷ್ಟ. ಅದನ್ನ ಇವ್ರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ congratulation to all the team of Kaatera.
Thank you.